ಕಾಲೇಜಲ್ಲಿ ಯಾವುದೇ ರೀತಿಯ ಆರ್ಎಸ್ಎಸ್ನ ಯಾವುದೇ ಆಕ್ಟಿವಿಟೀಸ್ ನಡೆದಿಲ್ಲ. ನಮ್ಮ ಕಾಲೇಜಲ್ಲಿ ಒಂದು ಸಲ ಸರ್ಕಾರ, ಕರ್ನಾಟಕ ಸರ್ಕಾರದ district DIC, DC, district chamber of DIC industrial ಅವರು ಮತ್ತು ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅವರ ಜೊತೆ ಸೇರಿ ಒಂದು ಸೃಷ್ಟಿ ಅಂತೇಳಿ ಒಂದು ಪ್ರೋಗ್ರಾಮ್ ಆಗಿತ್ತು. ಸೃಷ್ಟಿ ಅಂತ ಹೇಳಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಪಾಲಿಟೆಕ್ನಿಕ್ ಕಾಲೇಜುಗಳ ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಇನೋವೇಷನ್ ಬಗ್ಗೆ ನಡೆದಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಬ್ಯಾಕ್ ಬೋನ್ ಆಗಿ ಸ್ಟೂಡೆಂಟ್ಸ್ ಯೂನಿಯನ್ ಎಬಿವಿಪಿ ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೈಯರ್ ಎಜುಕೇಷನ್ ನಮ್ಮ ಸೆಕ್ರೆಟರಿ ಆದಂಥ ಸಿದ್ದಯ್ಯ ಅವರು ಬಂದಿದ್ದಾರೆ, ಇನ್ಫೋಸಿಸ್ನಿಂದ ಬಂದಿದ್ದಾರೆ, TCS ಇಂದ ಬಂದಿದ್ದಾರೆ. ಇದು ಪ್ಯೂರ್ ಆಗಿ ವಿದ್ಯಾರ್ಥಿಗಳಿಗೆ ನಡೆದಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿ ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿ ನಮ್ಮ ಆ ಕಾಲೇಜಿಗೆ ಬಂದಿದ್ದಾರೆ. ಸಿ, ನಾನೊಬ್ಬ ವಿದ್ಯಾಸಂಸ್ಥೆಯಲ್ಲಿ ನಡೆಸ್ತಾ ಇರುವಂಥವನು. ನಮಗೆ ಹೈಯರ್ ಆಫೀಸರ್ಸ್ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಚೀಫ್ ಮಿನಿಸ್ಟರ್ ಬಂದಾಗ ಅಂತಹ ಸಂದರ್ಭದಲ್ಲಿ ನಾವು ಹೋಗುವಂಥದ್ದು ಬಗ್ಗೆ, ಯಾಕೆಂದರೆ ಮುಖ್ಯಮಂತ್ರಿ ಅವರು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅದು ಬಿಟ್ಟರೆ ಬೇಕಾದರೆ I got that, ನೀವು ನನಗೆ ಗೊತ್ತಿತ್ತು ಈ ಕ್ವಶನ್ ಬಂದೇ ಬರುತ್ತೆ ಅಂಥೇಳಿ ಈ ಆಲ್ಬಮ್ ಕೊಡ್ತೀನಿ. ಈ ಆಲ್ಬಮಲ್ಲಿ ನೀವು ನೋಡಿ ಎಲ್ಲಿ ಇದರಲ್ಲಿ ನಡೆದಿದೆ. ಇದರಲ್ಲಿ ನಡೆದಿರೋದು ಬರೇ ಸ್ಟೂಡೆಂಟ್ ಪ್ರಾಜೆಕ್ಟ್ ಸ್ಕೀಮ್ಗಳು ಬಿಟ್ಟರೆ ಬೇರೆ ಯಾವುದು ಇದರಲ್ಲಿ ನಡೆದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿರೋ ಹೊರತು ಎಬಿವಿಪಿ ಬಂದು ನೋಡಿದೆ ಅದನ್ನು ಅವರು ವಿಡಿಯೋ ಹೇಳಿದ್ದು ಎಂಥದ್ದು ಇಲ್ಲಿ ಸಮ್ಮೇಳನ ನಡೆದಿದೆ, ಕಾನ್ಫರೆನ್ಸ್ ನಡೆದಿದೆ. ನೋ, ಇದು ಲಾಸ್ಟು ನಮ್ಮಲ್ಲೂ ನಮ್ಮ ಕೆಲವು ವಿಘ್ನ ಸಂತೋಷಗಳ ನಮ್ಮ ಪಕ್ಷದವರು ಇದನ್ನು ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಭಾಳ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇನ್ನು ಮುಂದೆ ಇಂಥದ್ದು ಯಾವುದೇ ಬಂದರೂ ಡಿಫಮೇಷನ್ ಕೇಸನ್ನು ಹಾಕ್ತೀವಿ ನಾವು. ಇದು ವೆರಿ ಕ್ಲಿಯರ್, ಯಾರೇ ಆಗಿರ್ಬೋದು. ನಮ್ಮಲ್ಲಿ ಸಿ this the proof. ಇದು ನಿನ್ನೆ ಮೊನ್ನೆದಲ್ಲ, ಇದು 10 ವರ್ಷದ ಹಿಂದಿಂದ ಎಂಟೈರ್ ಪ್ರೂಫ್ ಇದೆ ಇದರಲ್ಲಿ. ಇದರಲ್ಲಿ ನಡೆದಿರುವಂಥ ಸೃಷ್ಟಿ program is a project exhibition ಬಿಟ್ಟು ಬೇರೆ ಯಾವುದೇ ಕಾನ್ಫರೆನ್ಸ್ ಅಲ್ಲ ಇದು. ಆಮೇಲೆ ಒಬ್ಬ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಟ್ಕೊಂಡು ಸಾವಿರಾರು ಮಕ್ಕಳಿಗೆ ನನ್ನ ಕಾಲೇಜಲ್ಲಿ ನೀನು BJP ಅವನು, ನೀನು RSS ಅವನು, ಅಥವಾ ನೀನು ಕಾಂಗ್ರೆಸ್ ಅವನು, ನೀನು ಹಿಂದೂ ಮುಸ್ಲಿಂ ನಮಗೆ ಹೇಳಲಿಕ್ಕಾಗುತ್ತಾ? ಅದು ವರ್ಷಕ್ಕೊಂದು ಕಾಲೇಜಲ್ಲಿ ನಡೀತಾ ಇತ್ತು. ಸೃಷ್ಟಿ ಅನ್ನೋದು ಪ್ರತಿ ವರ್ಷ, ಇದಕ್ಕಿಂತ ಮುಂಚೆ ಪ್ರತಿ ಕಾಲೇಜಲ್ಲಿ, ಅದಕ್ಕಿಂತ ಮುಂಚೆ ನಮ್ಮ ತುಮಕೂರಲ್ಲಿ ಇವ್ರದ್ದು ನಮ್ಮ ಪರಮೇಶ್ವರ್ ಅವರ ಕಾಲೇಜ್ ನಡೀತು. ಮತ್ತು ಇನ್ನೂ ಒಂದು ನಿಮಗೆ ಸತ್ಯ ಹೇಳಬೇಕಂದ್ರೆ ನನಗೆ ಈ ಪ್ರೋಗ್ರಾಮ್ ಬಗ್ಗೆ ಗೊತ್ತಿರಲಿಲ್ಲ. ನಾನು ಡೆಲ್ಲಿಲಿ ಇರಬೇಕಾದ್ರೆ ನಮ್ಮ ಪ್ರಿನ್ಸಿಪಾಲ್ ಹೇಳ್ತಾರೆ, ಸರ್ ಯೂನಿವರ್ಸಿಟಿಯಿಂದ ನಮಗೆ ಫೋನ್ ಬಂದಿದೆ, ಹೋದ ಸಲ ಅವರು ಸದಾನಂದ ಇವ್ರದ್ದು ಪರಮೇಶ್ವರ್ ಸರ್ ಕಾಲೇಜಲ್ಲಿ ಮಾಡಿದಾರಂತೆ, ಈ ಸಲ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಸರ್ ನಮ್ಮ ಕಾಲೇಜಲ್ಲಿ ಮಾಡೋಣ. ಅವ್ರು ನನ್ನ ಹತ್ರ ಕೇಳಿದಿಷ್ಟೇ, ಸರ್ ಮಕ್ಕಳು ಬರ್ತಾರಂತೆ, ಅವರಿಗೆ ಊಟ ಒಂದು ಮಾಡಿಕೊಡೋ ಜವಾಬ್ದಾರಿ ಮತ್ತೆ ಎಲ್ಲ ತಗೊಳ್ಳಿ. ಎಸ್, ಮಕ್ಕಳು ಬರ್ತಾರೆ, ಸರ್ಕಾರದ ಮಕ್ಕಳು ಬರ್ತಾರೆ ಅಂತೇಳಿ ಊಟ ಕೊಡಿಸ್ಲಿಕ್ಕಾಗಲ್ಲ, ನಾನು ಕೊಡ್ತೀವಿ ಅಂತ ಹೇಳ್ತೀವಿ. It's a good program for us, project scheme program. See, ನನಗೆ ಈ ಕ್ವಶನ್ ಬರ್ಬೋದಿತ್ತು, ಯಾಕೆಂದರೆ ಯಾರೋ ನನಗೆ ಕಳಿಸಿದ್ರು ಅದನ್ನು. ಸಿ, ಅದಕ್ಕೆ this is the proof. ಸೃಷ್ಟಿ ಪ್ರೋಗ್ರಾಮ್ ನಡೆದಿದೆ ಹೊರತು ಯಾವುದೇ ರೀತಿಯ ABVP ಸಮ್ಮೇಳನ ನಡೆದಿಲ್ಲ. ಮತ್ತು ಯಾರು ಬೈಠಕ್ ನಡೆದಿದೆ, ಏನ್ರಿ ಬೈಠಕ್ ನಡೀಲಿಕ್ಕೆ?
See, that is a college. ಆಮೇಲೆ ನಾನು ಯಾರ್ರೀ, ಹುಟ್ಟು NSUಲ್ಲಿ ABVPನ ವಿರೋಧ ಮಾಡಿಕೊಂಡು ಬಂದಂಥವನು. ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂಥವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿದ್ದಕ್ಕೆ?
ಸರ್, ಈಗ ಅವರು ಸರ್, ಈಗ ಅವ್ರು ಇನ್ನೊಂದು ಹೇಳ್ತಾರೆ ಅದೇ ಇದರಲ್ಲಿ, ಅಂದ್ರೆ ಕಲ್ಲಡ್ಕ ಭಟ್
ಅಫ್ಕೋರ್ಸ್. ಹಾಂ, ಎದೆ ತೆಗೆದು ನೋಡಪ್ಪ ನಮ್ಮ ಹತ್ರ ನಿಲುವು ಇಲ್ಲ ಅಂತೇಳಿ ಅಂದ್ರೆ ಎದೆ ತೋರಿಸ್ಬೇಕಾ?
ಈಗ ಕಾಂಗ್ರೆಸ್ ವೀಕ್ ಆಗ್ಲಿಕ್ಕೆ ಕಾರಣ ಅಲ್ಲ, ಕಾಂಗ್ರೆಸ್ನ ನಾಯಕರು ಕಾರಣ ಅಂತ ಹೇಳ್ತಾರೆ.
ಸಿ, ಆಯ್ತು ಆಯ್ತಪ್ಪ, ನಿಮ್ಗೆ ಹೇಳ್ತೀನಿ, 2013ರಲ್ಲಿ 7 ಜನ ಮಂತ್ರಿಗಳು ಗೆದ್ದಿದ್ದಾರೆ ಅಂತೇಳಿ ಸೋಲಿಕ್ಕೆ ಯಾರು ಕಾರಣ ಹಾಗಾದ್ರೆ? ನಾವುಗಳ್ಯಾರಾದ್ರೂ ಇದ್ವಾ ಇಲ್ಲಿ? ಮಂತ್ರಿಗಳನ್ನ ಗೆಲ್ಸಿದವರು ಸೋಲದ್ದು ಯಾಕೆ ಹಾಗಾದ್ರೆ? ಅದನ್ನ ಹೇಳಿ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಡಿಫಾಮೇಶನ್ ಕೇಸ್ ಹಾಕ್ತೀವಿ, ಈಗ ಅಮೀನ್ ಭಟ್ರು ಅವ್ರ ಮೇಲೆ ಡಿಫಾಮೇಶನ್.
ಇಲ್ಲ, ಈ ಸಲ ಇಷ್ಟು ತನಕ ಹೇಳಿರ್ಲಿಲ್ಲಲ್ಲ ಸರ್, ಇವತ್ತು ಫಸ್ಟ್ ಟೈಮ್ ನಾನು ಹೇಳ್ತಾ ಇರೋದು. ಈಗ ಫಸ್ಟ್ ಟೈಮ್ ನಾನು ಇವತ್ತು ನಿಮಗೆ ಪ್ರೂಫ್ ಕೊಡ್ತಾ ಇದ್ದೀನಿ, ಇದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಅದೇನು ಸಮ್ಮೇಳನ ಅಥವಾ ಪ್ರಾಜೆಕ್ಟ್ ಅಂತ ನೋಡ್ಕೊಳ್ಳಿ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಸೊ ಒಂದು ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ ಅನ್ಬೇಕಾದ್ರೆ we is not compromise it. ವಿದ್ಯಾರ್ಥಿಗಳಿಂದ ದೊಡ್ಡದೇನಿದೆ ನನಗೆ? ಯಾರೇ ಆಗಿರಲಿ ವಿದ್ಯಾರ್ಥಿಗಳು, ಒಂದು ಪ್ರಾಜೆಕ್ಟ್ ಸ್ಕೀಮ್ ಐಸೆ. See, that is changed. ಇಡೀ ಕರ್ನಾಟಕದಿಂದ ಬರುವಂಥ ಮಕ್ಕಳು. ಸೊ 300 is a proof. 300 ಕಾಲೇಜಿಂದ ಬರುವಂಥವ್ರು, ಪ್ರಾಜೆಕ್ಟ್ ಸ್ಕೀಮನ್ನು ಕೊಡುವಂಥದ್ದು, ಫೈನಲ್ ಇಯರ್ ಪ್ರಾಜೆಕ್ಟ್ಸ್ಗಳನ್ನು ಕೊಡುವಂಥದ್ದು. ಹಾಗಾದರೆ ಸಿದ್ದಯ್ಯ ಯಾಕೆ ಬಂದರು? ಇವರು ಪ್ರಿನ್ಸಿಪಲ್ ಸೆಕ್ರೆಟ್ರಿ, ವೈಸ್ ಚಾನ್ಸಲರ್ ಯಾಕೆ ಬಂದರು? ಕಂಪನಿಯವ್ರು ಯಾಕೆ ಬಂದಿದ್ದಾರೆ? ಅದೇನು RSS ಇದು ಏನು ಕಾಂಗ್ರೆಸ್ ಪ್ರೋಗ್ರಾಮ್ ಅಂತ ಬಂದಿದ್ದಾರೆ ಅವರು? ಸುಮ್ಮನೆ ಯಾರೋ ಹೇಳಿದ್ದಾರೆ, ಯಾರೋ ಬರೆಯೋದು ಅಂತ ಹೇಳಲ್ಲ. ಇದೆಲ್ಲ ಪುರಾಣಚನಲ್ಲಿ ಹೋಗಿ ಇವ್ರು ಅವ್ರ ಜೊತೆ ಇದ್ರು, ಇವ್ರ ಜೊತೆ ರೀ. ನನ್ನಷ್ಟು ಫೈಟ್ ಯಾರು ಮಾಡಿದ್ದಾರೆ RSS BJPಗೆ ವಿರುದ್ಧ? ಯಡಿಯೂರಪ್ಪನ ವಿರುದ್ಧ ನಿಲ್ಲಬೇಕು ಅಂತ ಹೇಳಿ ಅಷ್ಟು ತಾಕತ್ತಿಲ್ವಾ? ನಿಂತಿಲ್ವಾ ನಾನು? ಅವ್ರ ವಿರುದ್ಧ ಮಾತಾಡ್ತಾ ಇಲ್ವಾ? ಇರ್ಲಿಲ್ವಾ? ಏನು ನಾವೇನು ಕತ್ತಿಡ್ಕೊಂಡು ಓಡಾಡ್ಬೇಕಾ? ಸೊ ಈ ರೀತಿ ಎಲ್ಲ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಒಬ್ರು ಅವರಿಗೆ ತನ್ನದೇ ಆದಂಥ ಒಂದು, ಯಾರೇ ಆಗಲಿ ಅದು ಸತ್ಯ ಏನಂತೇಳಿ ಅರ್ಥ ಮಾಡ್ಕೊಳ್ಬೇಕು. ಸೊ I am thanks Kiran, ಯಾಕೆಂತೇಳಿದ್ರೆ ನನಗಾಗಿ ಇದನ್ನು ಕ್ಲಾರಿಫೈ ಬಗ್ಗೆ ನಾವಾಗಿ ಯಾಕಪ್ಪ ಮೇಲೆ ಹಾಕೋದು ಅಂತ ಇತ್ತು. ಪ್ರತಿ ಸಲ ಇದನ್ನು ಹೇಳೋದು, ಅವರು BJP ಅವ್ರ ಜೊತೆ ಇದ್ರಂತೆ, ಅವರು RSS ಅವ್ರ ಜೊತೆ ಇದ್ರಂತೆ. ಈಗ ನಾವೇನು ದಬ್ಲಿಕ್ಕಾಗುತ್ತಾ? ಈಗ ನೀವು ನನ್ನ ಜೊತೆ ಬಂದು ನೀವು ನಮ್ಮನ್ನು ದಬ್ತೀರಾ, ಓ ಇವರು ಕಾಂಗ್ರೆಸ್ ಅವರು ಅಂತ ಹೇಳ್ಬಿಟ್ಟು. ಏನು ಚಕ್ಕಂದ ಆಡ್ತಾರೆ, ಇವ್ರಿಗೇನು ಗೊತ್ತಿದೆ ಅಂತೆ, ಇವರಿಗೆ ಯಾರು ಚಕ್ಕಂದ ಆಡಿದಾರಂತೆ, ಇವ್ರೇನು ಕಾಂಗ್ರೆಸ್ ಲೀಡರ್ಗಳೇನು ಅಷ್ಟು ಚೀಪ್ ಆಗಿದ್ದಾರಂತೆ ಇವರಿಗೆ? 2013ರಲ್ಲಿ ಒಳ ಒಪ್ಪಂದ ಮಾಡ್ಕೊಂಡಿದ್ರೆ 2013ರಲ್ಲಿ ಗೆದ್ದವರೆಲ್ಲ ಸೋತಿದ್ದೆ ಹಾಗಾದ್ರೆ ಮಂತ್ರಿಗಳು ಸೋಲ್ಬಾರ್ದಿತ್ತಲ್ಲ ಇವ್ರ ಲೆಕ್ಕದಲ್ಲಿ. ಆಮೇಲೆ ನಾವೆಲ್ಲ ಬಂದಿದ್ದಂತ ಆಮೇಲೆ this is the reality. So that's ಯಾರು ಸರ್?
ಸೋಲ್ಲಿಕ್ಕೆ ಏನ್ ಕಾರಣ ಮತ್ತೆ? ಸೋಲ್ಲಿಕ್ಕೆ ಏನ್ ಕಾರಣ?
ಸರ್ ರಾಜಕಾರಣದಲ್ಲಿ ಸೋಲು ಗೆಲುವು, ರಾತ್ರಿ ಆದರೆ ಬೆಳಗಾಗುತ್ತೆ, ಬೆಳಗಾದ್ರೆ ರಾತ್ರಿ ಆಗುತ್ತೆ. ಇವತ್ತು ಗೆದ್ದವ್ರು ನಾಳೆ ಇರಲ್ಲ, ನಾಳೆ ಇದ್ದವ್ರು ನಾಳೆ ಇರಲ್ಲ sir. That is a circle. ಅದು ನೀವು ಬೆಳಗ್ಗೆ ಆಗಿದ್ರೆ ರಾತ್ರಿ ಆಗಿದೆ ಅಂತ ಕೇಳಿ ನಾನೇನು ಹೇಳ್ಬೇಕು ಹೇಳಿ
ಅವ್ರ ರೀಸನ್ ಹೇಳಿದ್ದು ನೀವು ಅವ್ರ ಜೊತೆ ಬಹಳ ಸಂಗತಿ ಒಡ್ಡಿದ್ದಕ್ಕೆ RSS.
ಸ್ವಾಮಿ? ಅದನ್ನೇ 2013ರಲ್ಲಿ ನಾವು ಇರಲೇ ಇಲ್ಲಲ್ಲ ಸ್ವಾಮಿ, ಅದ್ಯಾಕೆ ಸೋತಿದೆ ಅಂತ ಕೇಳ್ತಾ ಇರೋದು ನಾನು.
ಅದೇ ಅವಾಗ ಗೆದ್ರಿ, ಆಮೇಲೆ ಸಂಘ.
ಅಲ್ಲ, ಯಾಕೆ ಸ್ವಾಮಿ 2013ರಲ್ಲಿ ಗೆದ್ದವ್ರು ಯಾಕೆ ಸೋತ್ರು ಅಂತ ಕೇಳ್ತಿರೋದು ನಾನು. ಈಗ ಗೆದ್ದವರು ಯಾಕೆ ಸೋತ್ರು ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ನಾನು. ಅವ್ರು ಹೇಳಿ ಅದನ್ನ. ಸುಮ್ಮನೆ ಕರಾವಳಿಯ ಕಾಂಗ್ರೆಸ್ಸಿಗರು, ಕರಾವಳಿಯ ಕಾಂಗ್ರೆಸ್ಸಿಗರು ಏನು ಒಬ್ಬರೇ ಇವರ ಇರೋದಂತ ಹೇಳಲಿಕ್ಕೆ? ನಾವು ಆ್ಯಕ್ಚುಲಿ is A different ಒಂದು ಮಾತಾಡ್ಲಿಕ್ಕೆ ಒಂದು ಅದಕ್ಕೊಂದು ಇದಿರ್ಬೇಕಲ್ಲ. ಒಬ್ಬರೇ ಕೂತ್ಕೊಂಡು ನಾನು ಏನು ಬೇಕಾದರೂ ಟಿವಿಲಿ ಹೇಳ್ಬೋದು ಅಂತ ಮಾತಾಡೋದಾ?
ಅವ್ರು ಇಲ್ಲಿ ಅವರೇ, ಅದಕ್ಕಾಗಿ ಹೇಳ್ತಾ ಇರೋದು ಅವರು.
ಅದು ಎಲ್ಲಿಯವರಾಗಲಿ ಸ್ವಾಮಿ, what is the ವಾಸ್ತವ ಸ್ಥಿತಿ ಗೊತ್ತಿರಬೇಕಲ್ಲ. ವಾಸ್ತವ ಸ್ಥಿತಿ ಇಲ್ಲದೆ ಏನು ಯಾಕೆ ಹೇಳೋದು?
ಸರ್, ಈಗ ಈ ನಮ್ಮ ರವಿಕುಮಾರ್ MLC.
Very very happy. List ಕೊಡ್ಲಿ, ಯಾರ್ಯಾರು ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ ಲಿಸ್ಟ್ ಕೊಡ್ಲಿ ಅವರು. ಸಿ, ಅವ್ರದ್ದು BJP ಅವ್ರದ್ದೊಂದು ಭಾಳ ಸ್ಟ್ಯಾಂಡರ್ಡ್ ಒಂದು ಇದಿದೆ ಗೊತ್ತಾ ನಿಮ್ಗೆ ಏನು ಅಂತ ಹೇಳ್ಬಿಟ್ಟು, ಓ ಇವರೇ ವೆರಿ in the right person in the wrong party ಅಂತೇಳಿ. ಯಾರೇ ಸಿಕ್ಕಾಗ ಓ Padmaraj your right person in the wrong party ಅಂತ ಹೇಳೋದು ಅವ್ರದ್ದು. That is ಒಂದು ಸ್ಟ್ಯಾಂಡರ್ಡ್ ಅವ್ರದ್ದು. ನೀವು ಎಲ್ಲಿಂದ ಎಲ್ಲಿ ಬೇಕಾದ್ರೂ ಕೇಳಿ ಅಂತೆ ಹೇಳಿ, ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಏನು ಬೇಡ ಅಂತ ಹೇಳಿದ್ರು ರವಿಕುಮಾರ್ಗೆ ಹೇಳಿ. I am very happy, Ravikumar should tell ಯಾರ್ಯಾರು ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಸುಮ್ಮನೆ ಗಾಳಿಲಿ ಯಾಕೆ ಗುಂಡು ಹೊಡೆಯೋದು ಅವರೆಲ್ಲ? ಯಾರೇ ಆಗಲಿ ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ಯಾರು ಚಕ್ಕಂದ ಆಡಿದ್ದಾರೆ, ಯಾರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾರು ಏನಾಗಿದೆ ಅಂತ ಹೇಳ್ಕೊಳ್ಳಿ. ಸಿ, ಕಾಂಗ್ರೆಸ್ ಅಂತ ಹೇಳಿದ್ರೆ 4-5 ಜನ ಅಲ್ಲ ಸರ್, ಇದರಲ್ಲಿ ಲಕ್ಷಾಂತರ ಜನ ಇದ್ದಾರೆ ಸರ್. ಇಲ್ಲಿ ಪಾಪ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ಮತದಾರರಿದ್ದಾರೆ ಸರ್. ನಾವು 4 ಜನ ಕಾಂಗ್ರೆಸ್ ಅಲ್ಲ, ನಾವೇನೋ ನಮ್ಮನ್ನು ಐಡೆಂಟಿಫೈ ಮಾಡಿದ್ದಾರೆ, ಬಟ್ ನಮ್ಮ ಹಿಂದೆ ನಮ್ಮ ಮತ ಹಾಕದಂಥವ್ರು, ಮತ ಹಾಕ್ಸೋ ಅಂಥವ್ರು ಲಕ್ಷಾಂತರ ಕಾರ್ಯಕರ್ತರು ಇದ್ದಾರೆ ಸರ್. ನಮಗೇನಪ್ಪ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಅಧಿಕಾರ ಅಂದರೆ ನನಗೊಂದು ಪಾರ್ಟಿದು ಕೊಟ್ಟಿದ್ದಾರೆ, ಇವ್ರಿಗೆ ಡಿಸ್ಟಿಕ್ದು ಕೊಟ್ಟಿದ್ರು, ನನಗೆ ಸ್ಟೇಟ್ ಕೊಟ್ಟಿದ್ದಾರೆ, ಇವ್ರಿಗೆ ಲೋಕಸಭಾ ಅಭ್ಯರ್ಥಿ ಕೊಟ್ಟರು, ಇವತ್ತು ಇವ್ರನ್ನ ಚೇರ್ಮನ್ ಮಾಡಿದ್ದಾರೆ, ಇನ್ನೊಬ್ಬರನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮನ್ನು ಗುರ್ತಿಸಿದ್ದಾರೆ ಅಷ್ಟೇ. ಪಾರ್ಟಿ ಕಟ್ಟಲಿಕ್ಕೆ ನಮ್ಮನ್ನು ಗುರುತಿಸಿದ್ದಾರೆ. ಇದಕ್ಕಿಂತ ಮುಂಚೆ ಈ ರಮಾನಾಥ್ ರೈ ಅವರು 35 ವರ್ಷ MP ಆಗಿದ್ದರು, MLA ಆಗಿದ್ದರು, ಮಂತ್ರಿಗಳಾಗಿದ್ದರು. ಅದಕ್ಕಿಂತ ಮುಂಚೆ ಜನಾರ್ದನ್ ಪೂಜಾರಿ ಅವರಿದ್ದರು. ಇದೆಲ್ಲ ಒಂದು ಸರ್ಕಲಲ್ಲಿ ತಿರುಗ್ತಾ ಬರ್ತಾ ಇರುತ್ತೆ. ಅವರಿದ್ದರೆ ನಾಳೆ ಒಂದೇ ಥರ ಏನು ಇರೋದಿಲ್ಲ. ನಾನು ಹೇಳಿಲ್ವ, ರಾತ್ರಿ ಇದ್ರೆ ಹಗಲಾಗುತ್ತೆ, ಹಗಲಿದ್ರೆ ರಾತ್ರಿ ಆಗುತ್ತೆ. ಅವ್ರ ಮೊನ್ನೆ ಏನು ನಮಗೆ 450 ಸೀಟ್ ಬರುತ್ತೆ, ಏ 400 ಅಂತ ಹೇಳಿದ್ರು ಬಂತ ಅವ್ರಿಗೆ. ಈಗ ನಮಗೆ ಕಾಂಗ್ರೆಸ್ಸನ್ನು ಮುಳುಗಿಸ್ಬಿಡ್ತೀವಿ ಅಂತ ಹೇಳಿದ್ರು, ಬರಲಿಲ್ವಾ, ತಗೊಳ್ಳಿಲ್ವಾ? ಇಲ್ಲಿ ಈಗ 136 ಸೀಟಲ್ಲಿ ನಾವು ಬಂದಿಲ್ವಾ? ಅದು ಮುಳುಗಿಸ್ಲಿಕ್ಕೆ ಆಯ್ತಾ? ಇದನ್ನೆಲ್ಲ ಒಪ್ಪು ಮಾಡ್ಕೊಂಡ್ವಾ? ಹಾಗೇನಿಲ್ಲಲ್ಲ. ಭಾರತ ಮುಕ್ ಮಾಡಿದ್ರ ಅವರು? ಹಾಗೇನಿಲ್ಲ. ಸಿ, ಮತ್ತೊಮ್ಮೆ ನಾನು ಭಾಳ ಸ್ಪಷ್ಟವಾಗಿ, ಓ ಕರಾವಳಿಯ ಕಾಂಗ್ರೆಸ್ಸಿಗರು ಯಾರು, ಪ್ರಿಯಾಂಕರ್ ಯಾರೇ ಹೇಳೋದು, ನಾವೇನು ಬಂದು ತೋರಿಸ್ಲಿಕ್ಕಾಗುತ್ತಾ? We are with him, not only him, any Congress leader. ಯಾವುದೇ ಒಬ್ಬ ಲೀಡರ್ ಇದ್ದಾನೆ ಅಂತ ಹೇಳಿದಾಗ ಅವರ ಪ್ರತಿ ಒಬ್ಬ ಲೀಡರ್ ಜೊತೆ ಪ್ರತಿ ಒಬ್ಬ ವರ್ಕರ್ಸ್ ಇದ್ದೀವಿ ನಾವು.
ಸರ್, ಈಗ ನೀವು ಹೇಳಿದ್ರಿ ಅವರು ಅಂದ್ರೆ ಸಂಘ.
ಎಸ್.